ಬರೆ ಎಳಿತಾ ಇದ್ದಾರೆ ಅಷ್ಟೇ, ಗ್ರಾಹಕರ ಮೇಲೆ ಬರೆ ಎಳೆಯುವಂಥ ಕೆಲಸ. ಒಂದ್ ಕಡೆ ಕೊಡೋದು, ಇನ್ನೊಂದ್ ಕಡೆ ಕಿತ್ಕೊಳ್ಳೋದು.
ಪಾಲಿಟಿಕ್ಸ್ಗೋಸ್ಕರ ಜನಗಳನ್ನ ಮರಳು ಮಾಡಿ ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ, ಇದನ್ನ ಯಾವ್ದು ಮಾಡಲ್ಲ. ಹೊಟ್ಟೆ ಹಸಿವಾಗೋರು ನಮ್ಗೆ, ಅವ್ರಿಗೇನಿದೆಯಮ್ಮ?
ಈಗ ಅಷ್ಟೊಂದು ದುಡ್ಡು ಕೊಟ್ಟು ನಾವು ಒಂದೊಂದು ಲೀಟ್ರ್ ತಗೊಂಡು ನಾವು ಮನೆ ಕೆಲಸ ಮಾಡೋರು, ನಾವು ಜೀವನ ಮಾಡೋಕ್ಕಾಗಲ್ಲ.
ಗಂಡಂದು ಕೀಳೋದು ಹೆಂಡ್ತಿ ಕೊಡೋದು, ಹೆಂಡ್ತಿದ್ ಕೀಳೋದು ಗಂಡಂದು ಕೊಡೋದು, ಸರಿಯಾದ ರಾಜ್ಯಭಾರ ಮಾಡೋಂಥ ಸರ್ಕಾರ ಅಲ್ಲ ಇದು. ಆದಷ್ಟು ಬೇಗ ಈ ಸರ್ಕಾರ ಹೋಗ್ಬೇಕು. ಇಲ್ಲ ಸಿದ್ದರಾಮಯ್ಯ ಎಳಿಬೇಕು, ಬೇರೆಯವ್ರು ಯಾರಾದರೂ ಬರಿಬೇಕು. ಈ ಫ್ರೀ ಬೀಸ್ ನಿಲ್ಸೋದು ಇವ್ರು ಹೈಕ್ ಮಾಡಿದ್ದೆ, ಇದರಿಂದನೇ ದುರಾಡಳಿತ ನಡೀತಾ ಇದೆ.
ಒಂದು ವರ್ಷದಲ್ಲಿ 9 ರೂಪಾಯಿ ಜಾಸ್ತಿ ಆಗಿದೆ ಹಾಲಿನ ಬೆಲೆ. ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ಮೋದಿ ಬೆಲೆ ಏರಿಕೆಯ ಹರಿಕಾರ ಅಂತ ಹೇಳ್ತಾ ಇದ್ರು ಮೋದಿಗೆ. ಇವ್ರು ಏನು ಸರ್ ಮಾಡ್ತಾರೆ? 14 ಬಡ್ಜೆಟ್ ಕೊಟ್ಟಿದ್ದೀನಿ, 15 ಬಡ್ಜೆಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ ಈ ಮನುಷ್ಯ. ಯಾರು ಮುಖ್ಯಮಂತ್ರಿ, ಫೈನಾನ್ಸ್ ಮಿನಿಸ್ಟರ್ ಆಗಿ. ಏನಕ್ಕೆ ಸರ್ ನಾಯಿ ಮೂಲೆಯಲ್ಲಿ ಹಾಲಿದ್ರೆ ಏನು ಸರ್?
ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಇದು ಮೂರನೇ ಬಾರಿ ಅವರು ಪರಿಷ್ಕೃತ ದರ ಅಂತ ಮಾಡ್ತಾ ಇದ್ದಾರೆ.
ಈ ಸರ್ಕಾರ ಬಂದಮೇಲೆ ಏನೇನು ಆಗ್ತಾ ಇದೆ ಅಂದ್ಕೊಂಡು ಯಾರಿಗೂ ಗೊತ್ತಾಗ್ತಿಲ್ಲ. ಏನು ಗೊತ್ತಿಲ್ಲದಂಗೆ ನೈಟು ನೈಟು ರಾತ್ರಿ ಎಲ್ಲ ಜಾಸ್ತಿ ಮಾಡಿಬಿಡ್ತಾರೆ. ಬೆಳಗ್ಗೆ ಅದು ಪೇಪರಲ್ಲಿ ಹೋದ್ಮೇಲೆ ಗೊತ್ತಾಗೋದು, ಓ ಇವತ್ತಿಂದ ಈ ರೇಟ್ ಜಾಸ್ತಿ ಆಗಿದೆ ಅಂತ. ಹಿಂಗಾಗಿ ಈ ಸರ್ಕಾರ ರೈತರು ಕೊಡ್ತಾರೋ ಅಥವಾ ಅವರೇ ಕೊಳ್ಳೆ ಹೊಡ್ಕೊಂಡು ತಿಂತಾರೋ ಗೊತ್ತಿಲ್ಲ. ಒಟ್ಟಲ್ಲಿ ನಮ್ಮ ಉದ್ದೇಶ ಏನು, ಮಾಡಿದ್ದೀರಾ ರೇಟು ಆಗಲಿ ಮಾಡಿಬಿಟ್ಟಿದ್ದೀರಾ. ಮುಂಚೆ ಹಂಗೆ ಈಗ ಯಾರೂ ಪ್ರತಿಭಟನೆಯೂ ಮಾಡ್ತಾ ಇಲ್ಲ, ಹೆದರ್ಕೋತಾರೆ, ಮಾತೆತ್ತಿದ್ರೆ FIR ಹಾಕ್ತೀರಾ ಅಂತ.
ಸುಮ್ಮನೆ 2000 ಕೊಡ್ತೀನಿ, ಬಸ್ ಫ್ರೀ ಕೊಡ್ತೀನಿ ಅಂದರೆ ಎಲ್ಲಿಂದ ಕೊಡ್ತಾರೆ ಸರ್? ಅವ್ರ ಅಪ್ಪನ ಮನೆಯಿಂದ ತಂದು ಕೊಡ್ತಾರಾ? ಒಂದು ವರ್ಷದಲ್ಲಿ 9 ರೂಪಾಯಿ ಜಾಸ್ತಿ ಆಗಿದೆ ಹಾಲಿನ ಬೆಲೆ. ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ಮೋದಿ ಬೆಲೆ ಏರಿಕೆಯ ಹರಿಕಾರ ಅಂತ ಹೇಳ್ತಾಯಿದ್ರು ಮೋದಿಗೆ. ಇವ್ರು ಏನು ಸರ್ ಮಾಡ್ತಾರೆ? 14 ಬಡ್ಜೆಟ್ ಕೊಟ್ಟಿದ್ದೀನಿ, 15 ಬಡ್ಜೆಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ ಈ ಮನುಷ್ಯ. ಯಾರು ಮುಖ್ಯಮಂತ್ರಿ, ಫೈನಾನ್ಸ್ ಮಿನಿಸ್ಟರ್ ಆಗಿ. ಏನಕ್ಕೆ ಸರ್ ನಾಯಿ ಮೂಲೆಯಲ್ಲಿ ಹಾಲಿದ್ರೆ ಏನು ಸರ್? ಹಂಗೆ ಇವರು ಫಸ್ಟ್ 2 ರೂಪಾಯಿ ಮಾಡಿದ್ರು, ಆಮೇಲೇನೋ 4 ರೂಪಾಯಿ, ತಿರ್ಗಾ ನಾವು ಒಟ್ಟು 9 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದಾಯಿತಾ? ಈಗ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ಇವರು 2000 ಕೊಡೋಕ್ಕೆ, ಬಸ್ಸು ಅದು ಇದು ಫ್ರೀ ಕೊಡೋಕ್ಕೆ 2000 ರೂಪಾಯಿಗೆ ಬಡ್ಡಿ ತೊಗೋತಾ ಇದ್ದಾರೆ ಸರ್. ಇನ್ನೇನು ಮಾಡ್ತಾಯಿಲ್ಲ. ಜನರು ದುಡ್ಡಲ್ಲಿ ಜನರು ತಾವು ಕಿತ್ಕೋತಾ ಇಲ್ಲ ಅವರು, ಜನರು ತಾವು ಎಕ್ಸ್ಟ್ರಾ ಬಡ್ಡಿ ವಸೂಲಿ ಮಾಡ್ತಾ ಇದ್ದಾರೆ ಅವರು. ಇದು ಬೇಕಿತ್ತಾ ಸರ್ ಈ ಸರ್ಕಾರ? ಪಾಪ ಬಡವರೆಲ್ಲ ಮುಟ್ಟಾಡ್ರಾಗ್ಬಿಟ್ರು ಸರ್ ಓಟ್ ಹಾಕಿ. ಅಯ್ಯೋ ಸಾಕು ಸರ್ ಇವ್ರ ಸವಾಸ ಸಾಕು.
ಈ ಹಾಲಿನ ದರ, ವಿದ್ಯುತ್ ದರ ಇದೆಲ್ಲನೂ ಹಿಂಪಡಿಬೇಕು. ಯಾರೂ ಫ್ರೀ ಕೇಳಿರಲಿಲ್ಲ ಅವರು ಕೊಡಿ ಅಂತ. ಆದರೆ ಅವರು ಅವರೇ ಕೊಟ್ಟು ಈಗ ಪುನಃ ಈ ಕಡೆ ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ತಗೊಳ್ಳೋ ರೀತಿ ಮಾಡ್ತಾ ಇದ್ದಾರೆ. ಇದು ನಮ್ಗೆ ಯಾರಿಗೂ ಇಷ್ಟ ಇಲ್ಲ.
ಈಗೇನು ಹೈಕ್ ಮಾಡಿದ್ದಾರೋ ಒಂದರಲ್ಲಿ 50 ml ಕಡಿಮೆ ಮಾಡೋದು, 2 ರೂಪಾಯಿ ಜಾಸ್ತಿ ಮಾಡೋದು, ಇದೆಲ್ಲ ಈ ಫ್ರೀ ಬೀಸ್ ಕೊಟ್ಟಿದ್ದಾರಲ್ಲ, ಫ್ರೀ ಅಂತ ಮಾಡಿದಾರಲ್ಲ, ಇವೆಲ್ಲ ದೇಶ ಹಾಳು ಮಾಡೋದಕ್ಕೆ. ನಮ್ಮ ರಾಜ್ಯ ಗಂಡಂದು ಕೀಳೋದು ಹೆಂಡ್ತಿಗೆ ಕೊಡೋದು, ಹೆಂಡ್ತಿದ್ ಕೀಳೋದು ಗಂಡಂದು ಕೊಡೋದು, ಸರಿಯಾದ ರಾಜ್ಯಭಾರ ಮಾಡೋಂಥ ಸರ್ಕಾರ ಅಲ್ಲ ಇದು. ಆದಷ್ಟು ಬೇಗ ಈ ಸರ್ಕಾರ ಹೋಗಬೇಕು. ಇಲ್ಲ ಸಿದ್ದರಾಮಯ್ಯ ಎಳಿಬೇಕು, ಬೇರೆಯವ್ರು ಯಾರಾದರೂ ಬರಿಬೇಕು. ಈ ಫ್ರೀ ಬೀಸ್ ನಿಲ್ಸೋದು ಇವ್ರು ಹೈಕ್ ಮಾಡಿದ್ದೆ, ಇದರಿಂದನೇ ದುರಾಡಳಿತ ನಡೀತಾ ಇದೆ. ಇನ್ನು ಜನಗಳಿಗಂತೂ, ಸಾಮಾನ್ಯ ಜನಗಳಿಗಂತೂ ಒಳ್ಳೇದಂತೂ ಇವ್ರು ಬಂದಾಗಿಂದ ಆಗಲೇ ಇಲ್ಲ.
ಬರೆ ಎಳಿತಾ ಇದ್ದಾರೆ ಅಷ್ಟೇ, ಗ್ರಾಹಕರ ಮೇಲೆ ಬರೆ ಎಳೆಯುವಂಥ ಕೆಲಸ. ಒಂದ್ ಕಡೆ ಕೊಡೋದು, ಇನ್ನೊಂದ್ ಕಡೆ ಕಿತ್ಕೊಳ್ಳೋದು, ಒಂದ್ ಕಡೆ ಕೊಡೋದು, ಇನ್ನೊಂದ್ ಕಡೆ ಕಿತ್ಕೊಳ್ಳೋದು, ಇದು ಭಾಳ ತಪ್ಪು ಮಾಡ್ತಾ ಇರೋಂಥ ಕೆಲಸ ಇದು. ಯಾಕೆ ಅಂತಂದರೆ ತುಂಬ BPL ಓಡರ್ಗಳಿರ್ಬೋದು, ಕೆಳಮಟ್ಟದಲ್ಲಿ ಮಧ್ಯಮ ವರ್ಗದ ಜನಕ್ಕೆ ಇದು ದೊಡ್ಡ ಆಘಾತ. ಯಾಕಂದರೆ ಇವ್ರು ಮಾಡಿರೋಂಥದ್ದು ಬೇರೆ ಬೇರೆ ವಸ್ತುಗಳಿದ್ದಾವೆ ಬೆಲೆ ಏರಿಕೆ ಮಾಡೋಕ್ಕೆ. ದಿನನಿತ್ಯದ ವಸ್ತುಗಳ ಮೇಲೆ ಇವ್ರು ಮಾಡಿರೋದು ಘನಘೋರ ಅಪರಾಧ. ಇದು ಮಾಡಬಾರ್ದಾಗಿತ್ತು. ತುಂಬ ಇದಕ್ಕೆ ಮುಂದಿನ ದಿನಗಳಲ್ಲಿ ದೊಡ್ಡ ಬೆಲೆನೇ ತರ್ತಾರೆ ಅವರು.
ಕಸ್ಟಮರೆಲ್ಲ ಹಾಲಿನ ರೇಟು ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ, ಎಲ್ಲ ಫ್ರೀ ಫ್ರೀ ಅಂತ ಬಿಟ್ಬಿಟ್ಟವ್ರೆ. ಫ್ರೀ ನಿಲ್ಸ್ಬಿಡ್ಲಿ, ಹಾಲಿನ ರೇಟ್ ಜಾಸ್ತಿ ಮಾಡಲಿ, ಕರೆಂಟ್ ಬಿಲ್ಲು ಜಾಸ್ತಿ ಮಾಡ್ತಾರೆ. ವಯಸ್ಸಾದವ್ರಿಗೆ 60, 70 ವರ್ಷ, 80 ವರ್ಷದವ್ರಿಗೆ ಫ್ರೀ ಬಿಟ್ಟಿಲ್ಲ, ಬರೀ ಲೇಡೀಸ್ಗೆ ಎಲ್ಲ ಬಿಟ್ಟವ್ರೆ ಅಂತ ಎಲ್ಲ ಇದು ಮಾಡ್ತಾವ್ರೆ. ಬಡವರು ಅವರೇ, ಬಲ್ಗಾರರು ಅವರೇ. ಬಡವ್ರಿಗೆ ಕೂಲಿ ಮಾಡ್ಕೊಂಡು ತಿನ್ನೋರಿಗೆ ತೊಂದರೆ ಆಗುತ್ತೆ, ನಮಗೂ ತೊಂದರೆ ಆಗುತ್ತೆ ಕೊಡ್ಬೇಕಾದ್ರೆ.
ತುಂಬ ತೊಂದರೆ ಆಗುತ್ತಮ್ಮ, ತುಂಬ ತೊಂದರೆ ಆಗುತ್ತೆ. ಮಧ್ಯಮ ವರ್ಗದವ್ರಿಗೆ ಎಲ್ಲ ದುಡ್ಡಿರೋರು ಅವ್ರಿಗಂತೂ ರಾಜಕೀಯದವರು ಅವ್ರಿಗೆ ಹಣ ಇರುತ್ತೆ, ಕೊಳ್ಳೆ ಹೊಡಿತಾರೆ ದುಡ್ಡುಗಳ ಲಕ್ಷ ಕೋಟಿ ಕೋಟಿಗಟ್ಟಲೆ ಅವ್ರಿಗೆ ಲೆಕ್ಕ ಬರೋಲ್ಲ. ಬಡವರಿಗೆ 1 ರೂಪಾಯಿ 2 ರೂಪಾಯಿ ಜಾಸ್ತಿ ಮಾಡಿದ್ರು ಕಷ್ಟ. ಕೂಲಿ ಮಾಡೋನು ಎಲ್ಲಿಂದ ಇದು ಮಾಡೋಕ್ಕಾಗುತ್ತೆ? ಈ ಸಲ ಎಷ್ಟು ಸಲ ಜಾಸ್ತಿ ಮಾಡೋದು ಹಾಲಿನ ರೇಟು? ಏನು 50 ml ಸೇರಿಸ್ಬಿಟ್ರೆ ಇಲ್ಲ, ನೀವು ಇಲ್ಲಿ 10 ರೂಪಾಯಿ ಜಾಸ್ತಿ ಮಾಡಿಬಿಟ್ರೆ ಅದರಲ್ಲೇ ಬಂದ್ಬಿಡ್ತು ನಿಮ್ಮ ದುಡ್ಡೆಲ್ಲ, ಗೊತ್ತಾಯ್ತಾ? ಬಡವ್ರಿಗೆ ಎಷ್ಟು ಸಲ ಅವ್ರ ಹೊಟ್ಟೆ ಮೇಲೆ ಎಷ್ಟು ಸಲ ಹೊಡಿತೀರಾ ನೀವು? ತಿನ್ನೋ ಅನ್ನೋದ್ ಮೇಲೆ ಎಲ್ಲ ಪ್ರತಿಯೊಂದು ರೇಟ್ ಜಾಸ್ತಿ. ಇವತ್ತು ರೇಟ್ ಏನು ಕಮ್ಮಿ ಇದೆಯಮ್ಮ? ಯಾವ್ದ್ರಲ್ಲಿ ಕಮ್ಮಿ ಇದೆ ರೇಟು ತೋರಿಸಿ ನೋಡೋಣ ಹೋಗ್ಲಿ.
ಈಗ ಮೆಟ್ರೋ ಬೆಲೆ ಏರಿಕೆ ಆಗಿದೆ, ವಿದ್ಯುತ್ ಬೆಲೆ ಏರಿಕೆ ಆಗಿದೆ, ನೀರಿನ ಬೆಲೆ
ಹ್ಞೂ, ಎಲ್ಲ ರೇಟು ನೀವು ಜನಗಳು ಉಪಯೋಗ ಮಾಡೋದೇನಿದೆ, ಒಳ್ಳೇದು ಮಾಡೋದೇನಿದೆ? ನೀವು ಇಲ್ವೇ, ನೀವು ಯಾವುದ್ರಲ್ಲೂ ಒಳ್ಳೇದು ಮಾಡ್ತಾ ಇಲ್ಲ. ಜನ ಬಡವರು ಕೂಲಿ ಮಾಡ್ಕೊಂಡವರು ಅವ್ರು ಕೂಲಿ ಮಾಡ್ಕೊಂಡೇ ತಿನ್ನಬೇಕು, ಬದುಕೋದಕ್ಕೆ ಚಾನ್ಸೇ ಇಲ್ಲ ಅವ್ರಿಗೆ.
ಪಬ್ಲಿಕ್ಗೆ ಯಾಕಾಗೋದಿಲ್ಲ? ಮೊನ್ನೆ 6 ತಿಂಗಳು ಮುಂಚೆನೆ ಮಾಡಿದ್ರು. ಈಗ ರೈತರು ಕೊಡ್ತೀನಿ ಅಂತ ಇದ್ದಾರೆ, ರೈತರು ಕೊಡಲಿ ನೇರವಾಗಿ, ಅದು ಬೇಡ ಅಂತ ಹೇಳಲಿಲ್ಲ ನಾವು. 5 ರೂಪಾಯಿ ಮಾಡ್ತೀನಿ ಅಂತ ಹೇಳಿದ್ದಾರೆ, 5 ರೂಪಾಯಿ ರೈತರು ಕೊಡಲಿ. ಹೆಸರು ಹೇಳೋದು ಇವರು ರೈತರ ಮೇಲೆ, ಬಟ್ ಕೊಡೋದು ರೈತರಿಗೆ 1 ರೂಪಾಯಿನೇ. ಯಾಕೆಂದರೆ ನಾನು ಒಬ್ಬ ರೈತ, ನಮ್ಮನೇಲೂ ಹಸು ಇದೆ, ನಾವು ಹಾಲು ಹಾಕ್ತೀವಿ ಡೈರಿಗೆ. ನಮಗೆ ಕೊಡ್ತಾ ಇರೋದು ಕಮ್ಮಿ, ಹೆಸರು ನಮ್ಮದು, ಆದರೆ ಇವರು ಹೇಳೋದು ನಮ್ಮ ಹೆಸರು, ರೈತರ ಹೆಸರು ಹೇಳ್ಬಿಟ್ಟು ಅವ್ರು ಸರ್ಕಾರ ತಗೊತಾ ಇದ್ದಾರೆ ದುಡ್ಡು ಅಷ್ಟೇ.
20 ತಿಂಗಳಲ್ಲಿ 4 ಸರಿ ಮಾಡಿದ್ದಾರೆ. ಸೊ ಅದು ಲೆಕ್ಕ ಹಾಕೊಳ್ಳಿ ನೀವೇ, ಒಂದು ವರ್ಷನೂ ಅಲ್ಲ, 20 ತಿಂಗಳಲ್ಲಿ ಖಂಡಿತವಾಗ್ಲೂ ಕಾಫಿ ಬೆಲೆ ಜಾಸ್ತಿ ಆಗುತ್ತೆ, ಖಂಡಿತವಾಗ್ಲೂ ಎಫೆಕ್ಟ್ ಆಗುತ್ತೆ.